Honnavara ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ಏಪ್ರಿಲ್ 14ರಂದು ಮಧ್ಯಾಹ್ನ 3:30ಕ್ಕೆ ಅದ್ದೂರಿಯಾಗಿ ಸಂವಿಧಾನ ಶಿಲ್ಪಿ ಡಾ.ಬಿ.ಆರ್. ಅಂಬೇಡ್ಕರ್ ಜಯಂತಿ ಹಮ್ಮಿಕೊಳ್ಳಲಾಗಿದೆ ಎಂದು ನಾಮಧಾರಿ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರು ನ್ಯಾಯವಾದಿಗಳಾದ ವಿಕ್ರಮ್ ಆರ್ ನಾಯ್ಕ್ ಹೇಳಿದರು. ಪಟ್ಟಣದ ನಾಮಧಾರಿ ವಿದ್ಯಾರ್ಥಿ ನಿಲಯದ ಸಭಾಭವನದಲ್ಲಿ ಈ ಕುರಿತು ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ನಾಮಧಾರಿ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರು ನ್ಯಾಯವಾದಿಗಳಾದ ವಿಕ್ರಮ್ ಆರ್ ನಾಯ್ಕ್, ನಾಮಧಾರಿ ಹಿತರಕ್ಷಣಾ ವೇದಿಕೆ, ದಲಿತ ಹಿತರಕ್ಷಣಾ ಸಮಿತಿ ವೇದಿಕೆ ವತಿಯಿಂದ ವಿಜೃಂಭಣೆಯಿಂದ ಎಲ್ಲ ಸಮಾಜ ಹಾಗೂ ಧರ್ಮದವರು ಸೇರಿ ಈ ಬಾರಿ ಅಂಬೇಡ್ಕರ್ ಜಯಂತಿ ಆಚರಿಸುತ್ತಿದ್ದೇವೆ. honnavara ಸುತ್ತಮುತ್ತಲಿನ ಪ್ರದೇಶದ ಎಲ್ಲಾ ಧರ್ಮ ಹಾಗೂ ಜಾತಿಯವರು ಆಗಮಿಸಿ ಅರ್ಥಪೂರ್ಣವಾಗಿ ಆಚರಿಸುವ ಕಾರ್ಯವಾಗಬೇಕು. ಅಂಬೇಡ್ಕರ್ ನೀಡಿದ ಕೊಡುಗೆಯನ್ನ ಸದಾಕಾಲ ಸ್ಮರಿಸಿ ಸಂವಿಧಾನದ ಹಕ್ಕನ್ನು ಶಾಶ್ವತವಾಗಿ ಉಳಿಸುವ ಉದ್ದೇಶದಿಂದ ಹಮ್ಮಿಕೊಂಡ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸುವಂತೆ ಮನವಿ ಮಾಡಿದರು.
ಈ ದೇಶದಲ್ಲಿ ನಾವು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತೇವೆ. ಅದೇ ರೀತಿ ನಾವು ಈ ಬಾರಿ ಹೊನ್ನಾವರದಲ್ಲಿ ನಾಮಧಾರಿ ಹಿತರಕ್ಷಣಾ ವೇದಿಕೆ honnavara ಹಾಗೂ ದಲಿತ ಹಿತರಕ್ಷಣಾ ವೇದಿಕೆ honnavara ಇವರ ಸಂಯುಕ್ತಾಕ್ಷರದಲ್ಲಿ ಎಲ್ಲ ಸಮಾಜದವರು, ಎಲ್ಲ ಧರ್ಮದವರು ಸೇರಿ ಹೊನ್ನಾವರದ ಮೂಡಗಣಪತಿ ದೇವಸ್ಥಾನದ ಸಭಾಂಗಣದಲ್ಲಿ ಮಧ್ಯಾಹ್ನ 3:30 ಗಂಟೆಗೆ ಅಂಬೇಡ್ಕರ್ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಸಂಘದವರು ತೀರ್ಮಾನಿಸಿಕೊಂಡಿದ್ರು. ಅದೇ ರೀತಿ ಆ 14ನೇ ತಾರೀಕು ಮೂಡಗಣಪತಿ ದೇವಸ್ಥಾನದಲ್ಲಿ ಜರುಗುವ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಶ್ರೀ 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 ಬಸವಮೂರ್ತಿ ಮಾದರ್ ಚೆನ್ನಯ್ಯ ಸ್ವಾಮೀಜಿ, ಮಾದರ್ ಚೆನ್ನಯ್ಯ ಮಠ, ಚಿತ್ರದುರ್ಗ ಇವರು ಆಗಮಿಸ್ತಾರೆ. ಅಧ್ಯಕ್ಷರಾಗಿ ಶ್ರೀ ಆರ್ ಎನ್ ನಾಯ್ಕ್, ಮಾಜಿ ಸಚಿವರು honnavara ಇವರಿರ್ತಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಗಂಗಾಧರ್ ಹಿರೇಗುತ್ತಿ, ಸಂಪಾದಕರು, ಕರಾವಳಿ ಮುಂಜಾವು ದಿನಪತ್ರಿಕೆ ಕಾರವಾರ. ಅದೇ ರೀತಿ ನಾಗರಾಜ್ ವಿ ನಾಯ್ಕ್, ಖ್ಯಾತ ನ್ಯಾಯವಾದಿಗಳು ಕಾರವಾರ, ವಿಕ್ರಮ್ ಆರ್ ನಾಯ್ಕ್ ವಕೀಲರು honnavara, Elisha Patil ರಾಜ್ಯಾಧ್ಯಕ್ಷರು ಪರಿಶಿಷ್ಟ ಪಂಗಡ ಜಾತಿ ಕಾರವಾರ, ಡಾಕ್ಟರ್ ಜಿ ಪಿ ಪಾಟಣ್ಕರ್ ನಿವೃತ್ತ ಪ್ರಾಧ್ಯಾಪಕರು ಹಾಗೂ ನ್ಯಾಯವಾದಿಗಳು honnavara. Basavamurthy Madar Chennaiah ಸ್ವಾಮೀಜಿಯವರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಪುಟ್ಟ ಹೋರಾಟಗಾರರು ಮತ್ತು ಎಲ್ಲ ಧರ್ಮ, ಎಲ್ಲ ಜಾತಿ ಮತ್ತು ಎಲ್ಲ ಧರ್ಮದಕ್ಕಾಗಿ ಹೋರಾಡ್ತಾ ಇರುವಂಥ ಸ್ವಾಮೀಜಿಗಳು. ಅವರಿಗೆ ಬರಲಿಕ್ಕೆ ಕೇಳಿಕೊಂಡಾಗ ಖಂಡಿತವಾಗಿ ನೀವು ಬರ್ತೇನೆ, ಉತ್ತರ ಕನ್ನಡ ಜಿಲ್ಲೆಗೆ ನಾವು ಬರ್ತೇವೆ ಮತ್ತು ನಾವು ನೀವೆಲ್ಲ ಸೇರಿರೋಣ, ಎಲ್ಲ ಧರ್ಮ ಜಾತಿ ಎಲ್ಲ ಧರ್ಮದವರು ಒಂದಾಗಿ ಇರಬೇಕು ಅಂತ ನನ್ನ ಆಸೆ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಆರ್.ಪಿ. ನಾಯ್ಕ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಜಿತ್ ನಾಯ್ಕ್, ಸಂಘಟನೆಯ ಪ್ರಮುಖರಾದ ನಾಗೇಂದ್ರ ನಾಯ್ಕ್ ಚಿತ್ತಾರ, ಧನಂಜಯ್ ನಾಯ್ಕ್, ಹರಿಶ್ಚಂದ್ರ ನಾಯ್ಕ್ ಕರ್ಕಿ, ಮಾರುತಿ ನಾಯ್ಕ್, ಕೇಶವ ನಾಯ್ಕ್ ಮಾಗೋಡ್, ಹರಿಶ್ಚಂದ್ರ ನಾಯ್ಕ್ ಮಾವಿನಕುರ್ವ, ತನೋಜ್ ನಾಯ್ಕ್, ವಿನಾಯಕ್ ನಾಯ್ಕ್, ಶ್ರೀನಿವಾಸ ನಾಯ್ಕ್, ವಿಷ್ಣು ನಾಯ್ಕ್ ಕಡಗೇರಿ ಇನ್ನಿತರರು ಉಪಸ್ಥಿತರಿದ್ದರು. Nagaraja Naik, Nudisiri news, Honnavara.